ನಮ್ಮಲ್ಲಿ ಐವತ್ತು ವರ್ಷಗಳಿಂದ ಈವರೆಗೂ ಕೂಡ ಒಬ್ಬನೇ ಒಬ್ಬ ಅಧಿಕಾರಿಗೆ ಕೆ ಎಂ ಎಸ್ ಗ್ರೇಡ್ ನೀಡಿ ಕಮಿಷನರು ಅಥವಾ ಅಥವಾ ಅದಕ್ಕಿಂತ ದೊಡ್ಡ ಹುದ್ದೆಯನ್ನು ನೀಡಿಲ್ಲ ಸರ್.
ಇಲ್ಲಿ ಎಷ್ಟು ಇಷ್ಟು ಒತ್ತಡದಿಂದ ಕೆಲಸ ಮಾಡ್ತೇವೆ, ಆದರೆ ನಮಗೆ ವೇತನವೇ ಇಲ್ಲದಿದ್ದರೆ ನಾವು ಹೇಗೆ ಬದುಕು ಬದುಕಲಿಕ್ಕೆ ಸಾಧ್ಯವಾ? ಇಂತಹ ಒತ್ತಡವನ್ನು ಇಟ್ಕೊಂಡೇ ನಾವು ನಾವು ಹೋರಾಟಕ್ಕೆ ಇಳಿದಿದ್ದೇವೆ.
ಅನೇಕ ಮಂದಿ ಪ್ರಮೋಷನ್ ಇಲ್ಲದೆ ಮೂವತ್ತೈದು ಮೂವತ್ತಾರು ವರ್ಷ ಸರ್ವಿಸ್ ಸೇವೆಯನ್ನು ಮಾಡಿ ಕೊನೆಗೆ ಪ್ರಮೋಷನ್ ಇಲ್ಲದೆ ನಿವೃತ್ತಿಯಾಗುವಂಥ ಕೆಟ್ಟ ಒಂದು ವ್ಯವಸ್ಥೆ ಇದೆ. ಆರೋಗ್ಯ ಸಂಜೀವಿನಿ ಬಹಳ ಬಹಳ ಅಗತ್ಯ ಇದೆ. ಅದನ್ನು ಮಲತಾಯಿ ಧೋರಣೆ ಮಾಡಿ ರಾಜ್ಯ ಸರ್ಕಾರದ ನೌಕರರು ಏನಿದ್ದಾರೆ ಅವರಿಗೆ ನೀಡ್ತಾ ಇದ್ದಾರೆ. ಆದರೆ ನಮ್ಮನ್ನು ಹೊರತುಪಡಿಸಿ ಈ ಒಂದು ಆರೋಗ್ಯ ಸಂಜೀವಿನಿ ಯೋಜನೆ ಕೂಡ ನಡೀತಾ ಇದೆ.
ನಮಗೆ ಯಾವುದೇ ರೀತಿಯ ಅನುದಾನಗಳು ಸಿಗ್ತಾ ಇಲ್ಲ. ಈಗ ನಮ್ಮದು ಒಂದು ಸ್ಯಾಲ್ರಿ ಗ್ರ್ಯಾಂಟ್ ಅಂತ ಹೇಳಿದ್ರೆ ಅದರಲ್ಲಿ ಶೇಕಡ ಟ್ವೆ ಇಪ್ಪತ್ತರಷ್ಟು ಅನುದಾನವನ್ನು ನಮ್ಮ ಪಾಲಿಕೆ ಅನುದಾನದಲ್ಲಿ ಭರಿಸಬೇಕಾಗಿದೆ. ಇದರಿಂದಾಗಿ ನಮ್ಮ ಪಾಲಿಕೆ ಅನುದಾನದಲ್ಲಿ ಇಪ್ಪತ್ತು ಪರ್ಸೆಂಟ್ ಕೊರತೆ ಇದ್ದಾಗ ನಮ್ಮ ಕಾರ್ಪೊರೇಷನ್ಗಳಲ್ಲಿ ಸ್ಯಾಲ್ರಿ ಆಗೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ.
Mangaluru ಮಹಾನಗರ ಪಾಲಿಕೆಯ ಎಸ್ ಕೆ ಮುನ್ಸಿಪಲ್ ಎಂಪ್ಲಾಯೀಸ್ ಯೂನಿಯನ್ನ ವತಿಯಿಂದ ಏನು ರಾಜ್ಯದ ಮಹಾ ಪರಿಷತ್ತು, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಸಂಘಗಳ ಪರಿಷತ್ತು ಏನಿದೆ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎ ಅಮೃತರಾಜ್ರವರು ಕರೆ ಕೊಟ್ಟಂತೆ ಎಲ್ಲ ಮಹಾನಗರ ಪಾಲಿಕೆಯಲ್ಲೂ ನಾವು ಬಂದನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ ಎರಡು ದಿನದಿಂದ ಮುಷ್ಕರ ಆರಂಭಿಸಿದ್ದಾರೆ ಎಲ್ಲ ಮಹಾನಗರ ಪಾಲಿಕೆಯಿಂದ. ನಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲಿ ರೆಡ್ ಅಲರ್ಟ್ ಮಳೆಯ ಒಂದು ಪ್ರಭಾವದಿಂದ ನಾವು ಒಂದು ಎರಡು ದಿನ ತಡವಾಗಿ ಆದರೂ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸಾರ್ವಜನಿಕರಲ್ಲಿ ಕೂಡ ನಾವು ಒಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ನಮಗೆ ಸಹಕಾರ ಬೇಕು. ಮತ್ತು ಮಾಧ್ಯಮ ಮಿತ್ರರಲ್ಲಿ ಕೂಡ ಭಾಳ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಆರೇಳು ಬೇಡಿಕೆಗಳಿದೆ, ಪ್ರಮುಖ ಬೇಡಿಕೆಗಳು. ಅದರಲ್ಲಿ ಮುಖ್ಯವಾಗಿ ಒಂದು ಸಿ ಎನ್ ಆರ್ ರೂಲ್, ಅಂದರೆ ನಮಗೆ ಕಾಲಕಾಲಕ್ಕೆ ಪ್ರಮೋಷನ್ ಕೊಡುವಂಥದ್ದು ಮತ್ತು ನಮ್ಮ ರಕ್ಷಣೆಗೆ ಇರುವಂಥದ್ದು ಸಿ ಎನ್ ಆರ್ ರೂಲು. ಮಾನ್ಯ ಸರ್ಕಾರದ ಆದೇಶದಂತೆ ಮೂರು ವರ್ಷಗೊಮ್ಮೆ ಮೂರು ವರ್ಷಗಳಿಗೊಮ್ಮೆ ಸಿ ಎನ್ ಆರ್ ಅನ್ನು ತಿದ್ದುಪಡಿ ಮಾಡಿ ನೌಕರರಿಗೆ ಅನುಕೂಲ ಮಾಡಿಕೊಡುವಂಥದ್ದು ನಿಯಮ. ಅದು ಸರ್ಕಾರ ಸರ್ಕಾರದ ಆದೇಶ ಇದೆ. ಆದರೆ ಕಳೆದ ಎರಡು ಸಾವಿರದ ಹನ್ನೊಂದರಿಂದ ಇವತ್ತಿನವರೆಗೂ ಸುಮಾರು ಹದಿನಾಲ್ಕು ವರ್ಷದಿಂದ ಸಿ ಎನ್ ಆರ್ ತಿದ್ದುಪಡಿ ಆಗಿಲ್ಲ ಸರ್. ಹಾಗಾಗಿ ಪ್ರಮೋಷನ್ ವಂಚಿತರಾಗಿದ್ದೇವೆ. ಅನೇಕ ಮಂದಿ ಪ್ರಮೋಷನ್ ಇಲ್ಲದೆ ಮೂವತ್ತೈದು ಮೂವತ್ತಾರು ವರ್ಷ ಸರ್ವಿಸ್ ಸೇವೆಯನ್ನು ಮಾಡಿ ಕೊನೆಗೆ ಪ್ರಮೋಷನ್ ಇಲ್ಲದೆ ನಿವೃತ್ತಿಯಾಗುವಂಥ ಒಂದು ಕೆಟ್ಟ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ನಾವು ಇನ್ನು ಮುಂಬರುವ ದಿನಗಳಲ್ಲಾದರೂ ನಮಗೆ ಸಿ ಎನ್ ಆರ್ ತಿದ್ದುಪಡಿ ಆಗಬೇಕು, ನಂತರ ಪ್ರಮೋಷನ್ಗೆ ಅವಕಾಶ ಮಾಡಿಕೊಡಬೇಕು. ಅದೇ ರೀತಿ ನಾವು ನಮ್ಮ ಮ ಪಾಲಿಕೆಯ ನೌಕರರು, ಅದು ಪೌರಕಾರ್ಮಿಕರಾಗಿರ್ಬೋದು, ನಾವು ಎಲ್ಲರೂ ಕೂಡ ಹಾಂ ಎಲ್ಲರೂ ಕೂಡ ನಾವು ಸೇವೆಯನ್ನು ಕೊಡುವಂಥದ್ದು, ಹುಟ್ಟಿನಿಂದ ಸಾಯುವವರೆಗೆ ಎಲ್ಲವನ್ನ ನಾವು ನೀಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಕಡೆಗೆ ನಮಗೆ ಬರ ಬರ ನಮಗೆ ಭದ್ರತೆ ಇಲ್ಲದಂಥ ಪರಿಸ್ಥಿತಿ ಒದಗಿ ಬಂದಿದೆ. ಹಾಗಾಗಿ ವಿಶೇಷವಾಗಿ ಇಲ್ಲಿ ಪೌರಕಾರ್ಮಿಕರಿಗೆ ಏನಾದರೂ ತೊಂದರೆ ಆದರೆ ಆರೋಗ್ಯ ಸಂಜೀವಿನಿ ಬಹಳ ಬಹಳ ಅಗತ್ಯ ಇದೆ. ಅದನ್ನು ಮಲತಾಯಿ ಧೋರಣೆ ಮಾಡಿ ರಾಜ್ಯ ಸರ್ಕಾರದ ನೌಕರರು ಏನಿದ್ದಾರೆ ಅವರಿಗೆ ನೀಡ್ತಾ ಇದ್ದಾರೆ. ಆದರೆ ನಮ್ಮನ್ನು ಹೊರತುಪಡಿಸಿ ಈ ಒಂದು ಆರೋಗ್ಯ ಸಂಜೀವಿನಿ ಯೋಜನೆ ಕೂಡ ನಡೀತಾ ಇದೆ. ಹಾಗಾಗಿ ನಾವು ಬಹಳ ನೋವಿನಿಂದ ನಮ್ಮವರು ಬದುಕಬೇಕು, ನಮ್ಮ ಫ್ಯಾಮಿಲಿ ಕೂಡ ಬದುಕಬೇಕು. ಹಾಗಾಗಿ ನಾವು ಇದನ್ನು ಒತ್ತಾಯಪೂರ್ವಕವಾಗಿ ಜ್ಯೋತಿ ಸಂಜೀವನಿಯನ್ನು ನೀಡಬೇಕಾಗಿ ವಿನಂತಿ. ಮತ್ತೊಂದು ಬಹಳ ಬೇರೆ ಬೇಸರದ ಸಂಗತಿ ಅಂದರೆ, ಕಳೆದ ಐವತ್ತು ವರ್ಷಗಳಿಂದ ಏನು ಸರ್ಕಾರಿ ನೌಕರರಿಗೆ ಕೆ ಎಮ್ ಎಸ್ ಗ್ರೇಡ್ ಕೊಟ್ಟು ಕಮಿಷನರ್ ಅಥವಾ ದೊಡ್ಡ ಹುದ್ದೆಯನ್ನು ನೀಡ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಐವತ್ತು ವರ್ಷಗಳಿಂದ ಈವರೆಗೂ ಕೂಡ ಒಬ್ಬನೇ ಒಬ್ಬ ಅಧಿಕಾರಿಗೆ ಕೆ ಎಮ್ ಎಸ್ ಗ್ರೇಡ್ ನೀಡಿ ಕಮಿಷನರು ಅಥವಾ ಅಥವಾ ಅದಕ್ಕಿಂತ ದೊಡ್ಡ ಹುದ್ದೆಯನ್ನು ನೀಡಿಲ್ಲ ಸರ್. ಹಾಗಾಗಿ ಭಾಳ ನೋವಾಗ್ತಾ ಇದೆ. ಐವತ್ತು ವರ್ಷಗಳಿಂದ ಆಗಲಿಲ್ಲ. ಆದರೂ ನಾವು ತಾಳ್ಮೆಯಿಂದ ಒಂದಷ್ಟು ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ, ಅನೇಕ ಮನವಿಗಳನ್ನು ನಾವು ಮಾಡಿದ್ದೇವೆ, ತುಂಬ ಸಮಯದಿಂದ ನಾವು ಮನವಿಯನ್ನು ಮಾಡ್ತಾ ಬಂದಿದ್ದೇವೆ. ಅನಿವಾರ್ಯವಾಗಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂಥ ಸಂದರ್ಭ ಒದಗಿ ಬಂದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಇದು ಮಾತ್ರ ಅಲ್ಲ, ನಮಗೆ ವೇತನ ವೇತನ ಅನುದಾನ ಇಪ್ಪತ್ತು ಪರ್ಸೆಂಟ್ ನಾವು ಹಾಕಬೇಕು, ಎಂಬತ್ತು ಪರ್ಸೆಂಟ್ ಸರ್ಕಾರದ ನಿಧಿಯಿಂದ ಕೊಡ್ತಾರೆ. ಆದರೆ ಕಳೆದ ಎರಡು ಮೂರು ವರ್ಷದಿಂದ ಹತ್ತತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ಸಂಬಳ ಕೊಡುವಷ್ಟು ರೆವಿನ್ಯೂ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನು ಕೂಡ ನೇರವಾಗಿ ನಮಗೆ ಸಂಬಳ ಇಲ್ಲದಂಥ ಪರಿಸ್ಥಿತಿ. ಅಲ್ಲಿ ಶಿವಮೊಗ್ಗ, ಗುಲ್ಬರ್ಗ ಈ ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ಮೂರು ತಿಂಗಳಿಂದ ನಾವು ಸಂಬಳ ವೇತನ ಇಲ್ಲದೆ ನಾವು ಬದುಕ್ತಾ ಇದ್ದೇವೆ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಎಸ್ ಎಫ್ ಸಿ ಗ್ರಾಂಟ್ ಏನಿದೆ ಸಂಪೂರ್ಣವಾಗಿ ಸರ್ಕಾರಿ ನೌಕರರಿಗೆ ಏನು ಸವಲತ್ತನ್ನು ಕೊಡ್ತೀರಾ, ಏನು ಏನು ಸಂಬಳವನ್ನು ಎಸ್ ಎಫ್ ಸಿ ಫಂಡಿಂದ ಕೊಡ್ತೀರಾ, ಅದೇ ಒಂದು ವೇತನವನ್ನು S S S F C ಫಂಡಿಂದ ನಮಗೂ ಕೊಡಬೇಕಂತೇಳಿ ನಮ್ಮದು ಪ್ರಮುಖವಾದಂಥ ಬೇಡಿಕೆ ಇದೆ ಸರ್. ಹಾಗಾಗಿ ಎಲ್ಲ ಒಂದು ಬೇಡಿಕೆಗಾಗಿ ನಾವು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತೇವೆ.
ನಮಗೆ Mangaluru ಮಹಾನಗರ ಪಾಲಿಕೆ ಹತ್ತು Mangaluru ಮಹಾನಗರ ಪಾಲಿಕೆಯಲ್ಲಿ ಸಹ ಇದು ಈ ರೀತಿ ಹೋರಾಟ ಆಗ್ತಾ ಇದೆ. ಏನಕ್ಕೆಂದರೆ ಹೇಳಿದರೆ ಏಳನೇ ವೇತನ ಏನು ನಮಗೆ ಅನುದಾನದಿಂದ ಸಿಗಬೇಕಿತ್ತು, ಆದರೆ ಅನುದಾನದಿಂದ ನಮಗೆ ಟ್ವೆಂಟಿ ಪರ್ಸೆಂಟ್ ನಾವು ಕಾರ್ಪೊರೇಷನ್ ಫಂಡ್ ನಮ್ಮ ಅನುದಾನದಿಂದ ನಮಗೆ ಸಾಮಾನ್ಯ ನಿಧಿಯಿಂದವೇ ನಾವು ಇದು ಮಾಡಬೇಕಾಗ್ತದೆ. ಆದರೆ ಅಂಥ ಇದನ್ನು ಅನುದಾನದಿಂದವೇ ನಮಗೆ ಪಡಿಬೇಕಂತ ನಮ್ಮ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ವೇತನವಿಲ್ಲದೆ ನಾವು ಇಲ್ಲಿ ಎಷ್ಟು ಇಷ್ಟು ಒತ್ತಡದಿಂದ ಕೆಲಸ ಮಾಡ್ತೇವೆ, ಆದರೆ ನಮಗೆ ವೇತನವೇ ಇಲ್ಲದಿದ್ದರೆ ನಾವು ಹೇಗೆ ಬದುಕು ಬದುಕಲಿಕ್ಕೆ ಸಾಧ್ಯವಾ? ಇಂತಹ ಒತ್ತಡವನ್ನು ಇಟ್ಕೊಂಡೇ ನಾವು ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಮೊದಲನೇದಾಗಿ ಏಳ್ತನ ವೇತನವನ್ನು ಎಸ್ ಎಫ್ ಸಿ ಅನುದಾನದಿಂದಲೇ ನೀಡಬೇಕಂತ. ಮತ್ತು ನಮ್ಗೆ ಯಾವುದೇ ಬೆನಿಫಿಟ್ ಇಲ್ಲ sir. G P F, K G I D ಅಂತ ಸವಲತ್ತು ನಮಗೆ ಸಹ ಕೊಡಿ, ನಾವು ಸಹ ನಿಮಗೆ ಎಂತ ಇದುಂಟು ಎಲ್ಲವನ್ನು ನಾವು ಫಾಲೋಅಪ್ ಮಾಡಿ ನಾವು ವರ್ಕ್ ಮಾಡ್ತೇವೆ. ಆದರೆ ಸವಲತ್ತರಲ್ಲಿ ವಂಚಿತ ವಂಚಿತರಾಗಿದ್ದೇವೆ. ಅಂಥ ಸವಲತ್ತುಗಳನ್ನು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಕೊನೆ ಇನ್ನೊಂದಾಗಿ ನಾವು ನಾವು ಇಷ್ಟು ಎಲ್ಲ ಪೌರಕಾರ್ಮಿಕರು ಎಲ್ಲ ಸ್ವಚ್ಛತಾ ಕೆಲಸ ಇಂಥ ಕೆಲಸಗಳಲ್ಲಿ ತೊಡಗಿದ್ದೇವೆ. ಆದರೆ ನಮಗೆ ಹೆಲ್ತ್ ಬೆನಿಫಿಟ್ ಹೆಲ್ತ್ ಕ್ಲೇಮ್ ಇದೇ ಇಲ್ಲ. ನಮಗೆ ಎಷ್ಟು ಎಲ್ಲರ ಹೆಲ್ತ್ ಎಷ್ಟು ಇದಾಗಿದೆ ಅಂದರೆ ಹೇಳಿದರೆ ಕೇಳಿ ಕೇಳುವರಿಲ್ಲ. ಅಂಥದ್ರಲ್ಲಿ ನಮಗೆ ಆರೋಗ್ಯ ಸಂಜೀವಿನಿ ಅಂತ ಒಳ್ಳೆ ಸ್ಕೀಮನ್ನು ನಮಗೆ ಕೊಡಿ, ನಮಗೆ ಸಹ ಕೊಡಿ, ಎಲ್ಲರಿಗೆ ಕೊಡ್ತೀರಲ್ಲ ಹಾಗೆ ನಮಗೆ ಸಹ ಕೊಡಿ ಅಂತ ನಾವು ಹೋರಾಟ ಮಾಡ್ತಿದ್ದೇವೆ. ಇದು ನಮಗೆ ನನ್ನ ನನಗೆ ಆಗಿ ಅಲ್ಲ, ನಮಗೆ ಆಗಿ, ಎಲ್ಲರಿಗೆ ಆಗಿ, ಮುಂದಿನ ಪೀಳಿಗೆಗಾಗಿ ಅಂತ ಧ್ಯೇಯವಾಗಿ ಇಟ್ಕೊಂಡು ನಾವು ಹೋರಾಟ ಮಾಡ್ತಿದ್ದೇವೆ. Mangaluru ಮಹಾನಗರ ಪಾಲಿಕೆಯಲ್ಲಿ ತುಂಬ ಮಂದಿ ಆರೋ ಆರೋಗ್ಯದ ವಿಷಯದಲ್ಲಿ ಎಷ್ಟು ಪೌರಕಾರ್ಮಿಕರು ಈ ಕೆಲ ಕೆಲಸ ಮಾಡಿ ಡೆತ್ ಆದವರು ಸಹ ಉಂಟು. ಆದರೆ ಎಷ್ಟೋ ಹೆಲ್ತ್ ಇದರಿಂದ ಹಾಸ್ಪಿಟಲೈಸ್ ಆಗಿದ್ದಾರೆ. ಆದರೆ ಅವರಿಗೆ ಅದು ಹಣವನ್ನು ಕ್ಲೇ ಇದು ಮಾಡುವಷ್ಟು ಇದಿಲ್ಲ. ಆ ಈ ಆರೋಗ್ಯ ಸಂಜೀವನಿ ಎಂಬ ನಮಗೆ ಒಂದು ಕೊಟ್ಟರೆ ನಮಗೆ ತುಂಬ ಉಪಕಾರ ಆಗ್ತದೆ ಅಂತ ಹೇಳ್ತಾ ಇದ್ದೇವೆ ಸರ್.
ಯು ಎಲ್ ಬಿ ಮತ್ತು ಪುರಸಭೆ ನಗರಸಭೆಯಲ್ಲಿ ಮ್ಯಾನೇಜರ್ಗೆ ಮತ್ತು ಅಲ್ಲಿ ಯಾರು direct K M S grade ಕೊಡ್ತಾ ಇದ್ದಾರೆ. ಅದು ಕಾರ್ಪೊರೇಷನ್ ಲೆವೆಲಲ್ಲಿ ಮ್ಯಾನೇಜರ್ಗೆ ಮತ್ತು ಇವರು ಎ ಆರ್ ಒಗಳಿಗೆ, ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ಗೆ ಯಾವುದೇ ಪ ಕೆ ಎಮ್ ಎಸ್ ಹುದ್ದೆಯನ್ನು ನೀಡ್ತಿಲ್ಲ. ಆದರೂ ಎಷ್ಟೋ ಸಲ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ರು ಯಾವುದು ಸ್ಪಂದಿಸ್ತಾ ಇಲ್ಲ. ಅದೊಂದು ಪ್ರಮುಖ ಬೇಡಿಕೆ ಸರ್. ಆಮೇಲೆ ಇನ್ನೊಂದು, ಎಲ್ಲ ಸ್ಟೇಟ್ ಲೆವೆಲ್ಲಿ ನಮ್ಮ ಸ್ಪೋರ್ಟ್ಸ್ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಾರ್ಪೊರೇಷನ್ ಲೆವೆಲಲ್ಲಿ ಸ್ಪೋರ್ಟಿಗೆ ಅವಕಾಶ ಮಾಡಿಕೊಳ್ಳ ಅದಕ್ಕೂ ಸಹ ಮನವಿ ಮಾಡಿದ್ದೇವೆ. ಅದು ಸಹ ಒಂದು ಬೇಡಿಕೆ.
ನಮ್ಮ ಮಹಾನಗರ ಪಾಲಿಕೆಯನ್ನು ಮತ್ತು ಬೇರೆ ನೌಕರರನ್ನ ಹೋಲಿಸ್ಕೊಂಡ್ರೆ ನಮ್ಮ ಮಹಾನಗರ ಪಾಲಿಕೆ ನೌಕರರನ್ನ ಮಲತಾಯಿ ಧೋರಣೆ ತೋರ್ದಂಗೆ ತೋರಿಸ್ತಾ ಇದೆ ಸರ್ಕಾರ. ಏನಂತ ಅಂದರೆ ನಮಗೆ ಯಾವುದೇ ರೀತಿ ಅನುದಾನಗಳು ಸಿಗ್ತಾ ಇಲ್ಲ. ಈಗ ನಮ್ಮದು ಒಂದು ಸ್ಯಾಲ್ರಿ ಗ್ರ್ಯಾಂಟ್ ಅಂತ ಹೇಳಿದ್ರೆ ಅದರಲ್ಲಿ ಶೇಕಡ ಟ್ವೆ ಇಪ್ಪತ್ತರಷ್ಟು ಅನುದಾನವನ್ನು ನಮ್ಮ ಪಾಲಿಕೆ ಅನುದಾನದಲ್ಲಿ ಭರಿಸಬೇಕಾಗಿದೆ. ಇದರಿಂದಾಗಿ ನಮ್ಮ ಪಾಲಿಕೆ ಅನುದಾನದಲ್ಲಿ ಇಪ್ಪತ್ತು ಪರ್ಸೆಂಟ್ ಕೊರತೆ ಇದ್ದಾಗ ನಮ್ಮ ಕಾರ್ಪೊರೇಷನ್ಗಳಲ್ಲಿ ಸ್ಯಾಲ್ರಿ ಆಗೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಮೊದಲೇ ಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂದರೆ ಏಳನೇ ವೇತನ ಆಯೋಗ. ನಮ್ಮ ಮಹಾನಗರ ಪಾಲಿಕೆ ನೌಕರರು ಯಾರಿಗೂ ಕೂಡ ಏಳನೇ ವೇತನ ಆಯೋಗ ಇನ್ನೂ ಕೂಡ ಜಾರಿ ಆಗಿಲ್ಲ, ಇದು ಕೂಡ ಆಗಬೇಕು. ನೆಕ್ಸ್ಟು ಆರೋಗ್ಯ ಸಂಜೀವಿನಿ ಮತ್ತು ಕೆ ಜಿ I D. ಆರೋಗ್ಯ ಸಂಜೀವಿನಿ ಏನಂತಂದರೆ ನಮ್ಮ ಮಹಾನಗರ ಪಾಲಿಕೆ ನೌಕರರಿಗೆ ಯಾರಿಗೂ ಕೂಡ ಭದ್ರತೆ ಇಲ್ಲ, ಆರೋಗ್ಯ ಭದ್ರತೆ ಇಲ್ಲ ಅನ್ನೋ ಆಗಿದೆ. ಯಾರಿಗಾರ ಒಬ್ಬರಿಗೆ ಏನಾರ ಅಕಸ್ಮಾತ್ ಏನೋ ಪ್ರಾಬ್ಲಮ್ ಆದರೆ ಯಾರಿಗೂ ಕೂಡ ಒಂದು ಭದ್ರತೆ ಇಲ್ಲ, ಈ ಥರ ಸಮಸ್ಯೆ ಉಂಟಾಗಿದೆ. ಈ ಕೆ ಜಿ I D ಮತ್ತು ಆರೋಗ್ಯ ಸಂಜೀವಿನಿ ಬಂದರೆ ನಮ್ಮ ಸರ್ಕಾರಿ ನೌಕರರನ್ನು ಹೇಗೆ ಕಾಣ್ತಾ ಇದ್ದಾರೆ ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆ ನೌಕರರನ್ನ ಏನು ಅರೆಕೆ ಸರ್ಕಾರಿ ನೌಕರರು ಅಂತ ಹೇಳ್ತೀವಿ, ನಮಗೂ ಕೂಡ ಸರ್ಕಾರಿ ನೌಕರರಿಗೆ ಕೊಡುವಂಥ ಬೆನಿಫಿಟ್ಗಳು ಕೊಟ್ಟು ನಮ್ಮನ್ನು ಹಿತ ಕಾಪಾಡಬೇಕು ಅಂತ ಸರ್ಕಾರವನ್ನು ಕೇಳ್ತಾ ಇದ್ದೇವೆ. ಮತ್ತು ಇನ್ನೂ ಮುಖ್ಯವಾಗಿ ನಾವು ಇನ್ನೊಂದು ಹೇಳಬೇಕು ಅಂದರೆ ವೃಂದ ಮತ್ತು ನೇಮಕಾತಿಗಳು ಪ್ರತಿ ಎರಡು ಸಾವಿರದ ಹನ್ನೊಂದರಲ್ಲಿ ಲಾ ಕೊನೆಯ ಬಾರಿ ವೃಂದ ಮತ್ತು ನೇಮಕಾತಿಯಾಗಿದೆ. ಇದು ಮತ್ತೆ ಹೊಸದಾಗಿ ವೃಂದ ಮತ್ತು ನೇಮಕಾತಿ ಅಪ್ಗ್ರೇ ಅಪ್ ಅಪ್ಡೇಟ್ ಆದರೆ ನಮ್ಮ ತುಂಬ ಜನ ನಮ್ಮ ನೌಕರರು ಸಿಬ್ಬಂದಿಗಳಿಗೆ ಮುಂಬಡ್ತಿ ಹೊಂದುತ್ತಾರೆ. ಈ ನೇ ವೃಂದ ಮತ್ತು ನೇಮಕಾತಿ ಇದನ್ನು ಬಹುಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನು ವಿನಂತಿ ಮಾಡ್ಕೊಳ್ತೇವೆ.